ಇಂದು ನಾನು ಎಲ್ಲಿ ನಿಂತಿದ್ದೀನಿ ಅಂತ ಅಂದ್ರೆ ಇದು ಕಳಲೆ. ವಿಜಯನಗರದ ಅರಸರ ಆಳ್ವಿಕೆಯ ಅವಧಿಯಲ್ಲಿ ಆ ಒಂದು ಸಂಸ್ಥಾನವಾಗಿತ್ತು ಇದು. ಇಲ್ಲಿ
ಕ್ರಿಸ್ತಶಕ 1505ರಲ್ಲಿ ಕಾಂತ ಒಡೆಯರು ಎಂಬುವವರು ಇಲ್ಲಿನ ಮೊದಲನೆಯ ಪಾಳೆಗಾರರಾಗುತ್ತಾರೆ.
ಅವರು ದ್ವಾರಕೆಯಿಂದ ಬಂದವರಾಗಿದ್ದು ವಿಜಯನಗರಕ್ಕೆ ಮೊದಲು ಕಾಲಿಟ್ಟು ನಂತರದಲ್ಲಿ ವಿಜಯನಗರದ ಅರಸರ ಒಂದು ಕಾರ್ಯಭಾರಕ್ಕಾಗಿ ಉಮ್ಮತ್ತೂರು ಒಡೆಯರ ನೆರವು ಪಡೆದು ಇಲ್ಲಿ ಅವರು ನೆಲೆಯೂರ್ತಾರೆ. ಕಳಲೆಯಲ್ಲಿ ನಮಗೆ ಲಕ್ಷ್ಮೀಕಾಂತ ದೇವಸ್ಥಾನನೇ ಮೇನ್ ಕಾಣಿಸೋದು. ಆ ಲಕ್ಷ್ಮೀಕಾಂತ ದೇವಸ್ಥಾನನ, ಲಕ್ಷ್ಮೀಕಾಂತ ದೇವ್ರು ಏನಿದೆ ಅದನ್ನ ಶಾಸನಗಳಲ್ಲೂ ಅವರು ಬಳಸ್ಕೊಂಡಿದ್ದಾರೆ. ಯಾಕಂತಂದ್ರೆ ಈ ಕಳಲೆಯ ಏನ್ ಪಾಳೆಗಾರರಿರ್ತಾರೆ ಅವರ ಕುಲದೇವರು ಅಥವಾ ಮನೆ ದೇವರು ಲಕ್ಷ್ಮೀಕಾಂತ ದೇವರಾಗಿರುತ್ತೆ. ಇರೋದು ಸೋಮೇಶ್ವರ ದೇವಸ್ಥಾನ. ಈ ಸೋಮೇಶ್ವರ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂತಂದ್ರೆ ವಿಜಯನಗರದ ಅರಸರ ಕಾಲದಲ್ಲಿ ಉಮ್ಮತ್ತೂರಿನ ಪಾಳೆಗಾರರಾದಂತಹ
ನಂಜರಾಜರು
ಆಗಿನ ರಾಜರಾಗಿದ್ದು, ಉಮ್ಮತ್ತೂರಲ್ಲಿ ರಾಜರಾಗಿದ್ದು, ಅಂತ ಟೈಮಲ್ಲಿ ಈ ಒಂದು ಕಳಲೆ ಪ್ರದೇಶದಲ್ಲಿ ಕೃಷ್ಣ ಒಡೆಯ ಎಂಬ ಒಬ್ಬ ರಾಜರಿರ್ತಾರೆ, ಅಂದ್ರೆ ಇಲ್ಲಿನ ಪಾಳೆಗಾರರಿರ್ತಾರೆ.
ಹೀಗೆ ಕೃಷ್ಣ ಒಡೆಯರು ಈ ಸಂಸ್ಥಾನದ ಪಾಳೆಗಾರರಾದ ಮೇಲೆ ಮೈಸೂರಿನ ಒಡೆಯರ ಮನೆತನದೊಂದಿಗೆ ವೈವಾಹಿಕ ಸಂಬಂಧ ಏರ್ಪಡಿಸಿಕೊಳ್ಳುವುದರ ಮೂಲಕ ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಂಡಿರುತ್ತಾರೆ. ಕಳಲೆ ಮತ್ತು ಮೈಸೂರು ರಾಜವಂಶಗಳೆರಡಕ್ಕೂ ಉಮ್ಮತ್ತೂರಿನ ಪಾಳೆಗಾರರು ಶತ್ರುಗಳಾಗಿದ್ದ ಹಿನ್ನೆಲೆಯಲ್ಲಿ ಈ ಎರಡೂ ರಾಜವಂಶಗಳು ರಕ್ತ ಸಂಬಂಧದ ಮೂಲಕ ಹತ್ತಿರವಾಗುತ್ತಿದ್ದುದು ಪಾಳೆಗಾರರ ಕ್ರೋಧಕ್ಕೆ ಕಾರಣವಾಯಿತು. ಅಷ್ಟೇ ಅಲ್ಲದೆ ಕಳಲೆ ಸಂಸ್ಥಾನ ಸ್ಥಾಪನೆಯಾದಾಗಿನಿಂದ ಉಮ್ಮತ್ತೂರಿನ ಪಾಳೆಗಾರರಿಗೆ ಆ ಮನೆತನದ ಮೇಲೆ ಅಸೂಯೆ ಇದ್ದೇ ಇತ್ತು. ಈ ಹಿನ್ನೆಲೆಯಲ್ಲಿ ಪಾಳೆಗಾರ ನಂಜರಾಜರು ಕಳಲೆ ಅರಸು ಮನೆತನದವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನೆಪವನ್ನು ಕಾಯುತ್ತಿದ್ದರು. ಕೃಷ್ಣ ಒಡೆಯರ ಬಳಿ ಒಂದು ವಿಶಿಷ್ಟ ಜಾತಿಯ ಅಶ್ವವಿತ್ತು, ಅಂದರೆ ಕುದುರೆಯಿತ್ತು. ಅದನ್ನು ನಂಜರಾಜರು ತಮ್ಮದಾಗಿಸಿಕೊಳ್ಳಲು ಯತ್ನಿಸಿ ವಿಫಲವಾಗಿದ್ದರು. ಇದರಿಂದ ಅವರ ಕ್ರೋಧ ಮತ್ತೂ ಹೆಚ್ಚಿತ್ತು. ಹೇಗಾದರೂ ಮಾಡಿ ಕೃಷ್ಣ ಒಡೆಯರ ವಂಶವನ್ನು ನಾಶ ಮಾಡಬೇಕೆಂದು ಅವರು ತೀರ್ಮಾನಿಸಿದರು. ಪಾಳೆಗಾರ ನಂಜರಾಜರು ಮೇಲ್ನೋಟಕ್ಕೆ ಒಳ್ಳೆಯವರಂತೆ ನಟಿಸುತ್ತಾ ಕೃಷ್ಣ ಒಡೆಯರಿಗೆ ಕಳಲೆಯಲ್ಲಿ ವಿಷ್ಣು ದೇವಾಲಯವಿದೆ, ಅಂದರೆ ಲಕ್ಷ್ಮೀಕಾಂತ ದೇವಾಲಯ, ಇನ್ನು ಶಿವನ ದೇವಾಲಯವನ್ನು ಕಟ್ಟಿಸಿ ಎಂಬುದಾಗಿ ತಿಳಿಸಿದ್ದರು. ಕೃಷ್ಣ ಒಡೆಯರು ಸೋಮೇಶ್ವರ ದೇಗುಲವನ್ನು ನಿರ್ಮಿಸಿ ಅದನ್ನು ನೋಡಲು ಬರಬೇಕಾಗಿ ಪಾಳೆಗಾರರಿಗೆ ಆಹ್ವಾನ ನೀಡಿದ್ದರು. ಅಂದರೆ ಈಗ ನಾನು ನಿಂತಿರುವ ದೇವಾಲಯ.
ಈ ಅವಕಾಶವನ್ನು ತಮ್ಮ ಸೇಡು ತೀರಿಸಿಕೊಳ್ಳಲು ಬಳಸಿಕೊಳ್ಳಲು ನಿರ್ಧರಿಸಿದ ಪಾಳೇಗಾರ ನಂಜರಾಜರು ದೇಗುಲವನ್ನು ನೋಡಿ ಅದನ್ನು ಪ್ರಶಂಸಿಸುತ್ತಾ, ದೇವಾಲಯವನ್ನು ನೋಡಿ ತಮಗೆ ಬಹಳ ಸಂತೋಷವಾಗಿದೆ ಎಂದು, ಆದ ಕಾರಣ ಕೃಷ್ಣ ಒಡೆಯರಿಗೆ ಬಹುಮಾನ ನೀಡಲು ಇಚ್ಛಿಸಿರುವುದಾಗಿಯೂ ತಿಳಿಸಿ, ಅರಸರು ತಮ್ಮ ಪರಿವಾರ ಸಮೇತ ದಾವಣಿಗದ್ದೆ ಬಳಿ ಬರಬೇಕಾಗಿ ತಿಳಿಸಿದರು. ಅಂದರೆ ಇದು ಕಳಲೆ ಗ್ರಾಮದೊಳಗೆ ಹೋಗುವ ಹಾದಿಯಲ್ಲಿ ವಸಂತಕೊಳದ ಎದುರು ದಾವಣಿಗದ್ದೆ ಎಂಬುದಾಗಿ ಕರೆಯುವ ಗದ್ದೆಯಾಗಿದೆ. ಪಾಳೆಗಾರರ ಆಂತರ್ಯವನ್ನರಿಯದ ಕೃಷ್ಣ ಒಡೆಯರು ಇಡೀ ಪರಿವಾರದವರೊಂದಿಗೆ ದಾವಣಿಗದ್ದೆ ಸಮೀಪ ಹೋದ ಕೂಡಲೇ ರಾಜಪರಿವಾರವನ್ನು ಸಂಪೂರ್ಣವಾಗಿ ಸಂಹರಿಸಲಾಯಿತು. ಕುತೂಹಲಕಾರಿ ವಿಷಯವೆಂದರೆ ಕಳಲೆಯಲ್ಲಿರುವ ಸೋಮೇಶ್ವರ ದೇಗುಲವು ರಾಜಮನೆತನದವರ ಸಾಮೂಹಿಕ ಹತ್ಯೆಗೆ ಕಾರಣವಾಯಿತೆಂಬ ನಂಬಿಕೆಯು ಉಳಿದುಕೊಂಡು ಬಂದಿರುವುದರಿಂದ ಇಂದಿಗೂ ಸಹ ಅಲ್ಲಿಯ ಜನರು ಈ ದೇವಾಲಯವನ್ನು ನಿರ್ಲಕ್ಷಿಸಲು ಒಳಗಾಗಿದ್ದಾರೆ. ಕಳಲೆ ಮನೆತನದ ಕಾಲದ ದೇವಾಲಯಗಳಲ್ಲಿ ಸೋಮೇಶ್ವರ ದೇಗುಲವೂ ಒಂದಾಗಿದೆ. ಹಿಂದೆಯೇ ವಿವರಿಸಿರುವಂತೆ ಈ ದೇವಾಲಯ ರಾಜಮನೆತನದವರ ಸಂಹಾರಕ್ಕೆ ಕಾರಣವಾಯಿತೆಂಬ ನಂಬಿಕೆ ಇದ್ದುದರ ಹಿನ್ನೆಲೆಯಲ್ಲಿ ಈ ದೇವಾಲಯ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿತ್ತು. ಇಂದು ಈ ದೇವಾಲಯದಲ್ಲಿ ಪೂಜೆ ನಡೆಯುತ್ತಿದೆಯಾದರೂ ಈ ದೇವಾಲಯ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿಲ್ಲ. ವೇಣುಪುರದ ಕ್ಷತ್ರಿಯರು ವಂಶಾವಳಿಯ ಪ್ರಕಾರ ಈ ದೇವಾಲಯದ ನಿರ್ಮಾಣ ಮೊದಲನೆಯ ಕಾಂತ ಒಡೆಯರ ಮಗ ಮಲ್ಲರಾಜ ಅಥವಾ ಕೃಷ್ಣ ಒಡೆಯರ ಕಾಲದಲ್ಲಾಯಿತು. ಈ ದೇಗುಲ ಸರಳ ಕೆತ್ತನೆಗಳಿಂದ ಕೂಡಿದ ಗರ್ಭಗೃಹ, ಸುಖನಾಸಿ, ನವರಂಗ ಹಾಗೂ ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳಿಗೆ ಎರಡು ಮುಖಮಂಟಪಗಳನ್ನು ಒಳಗೊಂಡಿದೆ. ಗರ್ಭಗೃಹದಲ್ಲಿ ಲಿಂಗವನ್ನು ಸ್ಥಾಪಿಸಲಾಗಿದೆ. ಎದುರಿಗೆ ಒಂದು ನಂದಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಕಂಬಗಳ ಮೇಲೆ ಶಿವಪುರಾಣದ ಕೆಲವು ಆಯ್ದ ಕಥೆಗಳನ್ನು ಕೆತ್ತಲಾಗಿದೆ. ಈ ದೇವಾಲಯದ ಕಂಬವೊಂದರ ಮೇಲೆ ಕೆತ್ತಿರುವ ಶಿಲ್ಪವನ್ನು ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿದ್ದ ಡಾಕ್ಟರ್ ಡಿ.ವಿ. ದೇವರಾಜ್ರವರು ದಳವಾಯಿಯ ಶಿಲ್ಪವೆಂದು ಗುರುತಿಸಿದ್ದಾರೆ. ದೇವಾಲಯದ ಹಿಂಭಾಗದಲ್ಲಿ 5 ಚಿಕ್ಕ ಗುಡಿಗಳನ್ನು ಕಟ್ಟಿಸಿ ಅಲ್ಲಿ ಪಂಚಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲೇ ಚಿಕ್ಕದೇವರಾಜ ಒಡೆಯರ ತಾಯಿಯವರ ಹೆಸರಿನಲ್ಲಿ ಕಟ್ಟಲಾಗಿರುವ ಅಮೃತಮ್ಮ ದೇವಾಲಯವೂ ಇದೆ. ಆಶ್ಚರ್ಯವೆಂದರೆ ಸಂಸ್ಥಾನದ ಒಳಗೆ ಹಾಗೂ ಹೊರಗೆ ಅನೇಕ ಶೈವ ದೇವಾಲಯಗಳಿಗೆ ಉದಾರ ಕೊಡುಗೆಗಳನ್ನು ನೀಡಿರುವ ಕಳಲೆ ರಾಜವಂಶದವರು ತಮ್ಮ ಕೇಂದ್ರದಲ್ಲೇ ಇದ್ದ ಸೋಮೇಶ್ವರ ದೇಗುಲಕ್ಕೆ ಯಾವುದೇ ಒಂದು ದಾನ ನೀಡಿರುವ ಬಗ್ಗೆ ದಾಖಲೆಗಳು ಲಭ್ಯವಾಗಿಲ್ಲ.
ಈ ದೇಗುಲ ಅವರ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತೆಂದರೆ ನಂಬಲು ಕಷ್ಟವಾಗುತ್ತದೆ. ಅವರ ಆಳ್ವಿಕೆಯ ನಂತರದ ದಿನಗಳಲ್ಲಿ ಸೋಮೇಶ್ವರ ದೇಗುಲಕ್ಕೆ ಬಹುಶಃ ಶೈವ ಮತದವರ ಪ್ರೋತ್ಸಾಹ ಕುಗ್ಗಿರುವುದೇ ಅದರ ಇಂದಿನ ದುಸ್ಥಿತಿಗೆ ಕಾರಣವಾಗಿರಬೇಕು ಎಂಬುದಾಗಿ ಕಳಲೆ ರಾಜವಂಶ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸ ಒಂದು ಅವಲೋಕನ ಪುಸ್ತಕದಲ್ಲಿ ಡಾಕ್ಟರ್ BV ಸುಧಾಮಣಿಯವರು ತಿಳಿಸಿರುತ್ತಾರೆ.
ಈ ಊರಿನಲ್ಲಿ ಇದು ಕೂಡ ಹಳೆ ದೇವಸ್ಥಾನನೇ, ಲಕ್ಷ್ಮೀಕಾಂತ ದೇವಸ್ಥಾನನೂ ಹಳೆದೆ. ಲಕ್ಷ್ಮೀಕಾಂತ ದೇವಸ್ಥಾನದ ಮೇಲೆ ಸ್ವಲ್ಪ ಗಣನೆಗೆ ತಗೊಂಡು ರಕ್ಷಣೆ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ಈ ಊರಿನ ಪಾಳೆಗಾರರ ವಂಶ ನಿರ್ವಂಶವಾಯಿತು ಅಂದ್ರೆ ಈ ಒಂದು ಸ್ಥಳದಲ್ಲಿ ಈ ತರ ದುರ್ಘಟನೆ ನಡೀತು ಅಂತ ಈ ದೇವಸ್ಥಾನನ ಕೂಡ ಕಡೆಗಣಿಸಿದ್ದಾರೆ.
ಕಳಲೆಗೆ ಬಂದು ಲಕ್ಷ್ಮೀಕಾಂತ ದೇವಾಲಯವನ್ನು ನೋಡಿದ ಮೇಲೆ ನಾವು ಮೇನ್ ರೋಡ್ಗೆ ಸಮೀಪಿಸುವಂತಹ ಮಾರ್ಗ ಮಧ್ಯದಲ್ಲೇ ಸೋಮೇಶ್ವರ ದೇವಾಲಯವನ್ನು ನೋಡ್ಬೋದು. ಈಗ ನೋಡ್ತಾ ಇರ್ಬೋದು, ಲಕ್ಷ್ಮೀಕಾಂತ ದೇವಾಲಯದಿಂದ ಬಂದು ಎಡಕ್ಕೆ ಹೋಗೋ ದಾರಿಲೇ ಸ್ವಲ್ಪ ಮುಂದೆ ಸೋಮೇಶ್ವರ ದೇವಾಲಯ ಕಾಣುತ್ತೆ.
ನೀವು ಕಳಲೆಗೆ ಬಂದ್ರೆ ಆ ಲಕ್ಷ್ಮೀಕಾಂತ ದೇವಸ್ಥಾನನ ನೋಡಾದ್ಮೇಲೆ ಈ ದೇವಸ್ಥಾನನ ಒಂದ್ಸಲಿ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಇದು ಕೂಡ ಒಂದು ಹಳೆ ದೇವಾಲಯವಾಗಿದ್ದು, ನಾವು ಕೆಲವು ಹಳೆ ದೇವಾಲಯಗಳ ಪೈಕಿ ಇವಾಗ ನಮ್ಗೆ ಯಳಂದೂರಲ್ಲಿ ನೋಡ್ಬೋದು ಅಥವಾ ಮೂಗೂರು ದೇಶೇಶ್ವರ ಸ್ವಾಮಿ ದೇವಸ್ಥಾನ ನೋಡಿರ್ಬೋದು. ಅಲ್ಲೂ ಕೂಡ ಈ ಮೇನ್ ಏನ್ ದೇವಸ್ಥಾನ ಅಂದ್ರೆ ಗರ್ಭಗುಡಿ ಇರುತ್ತೋ, ಗರ್ಭಗುಡಿಯ ಹಿಂಭಾಗದಲ್ಲಿ ಪಂಚಲಿಂಗೇಶ್ವರ ಗುಡಿಗಳಿರುತ್ತೆ. ಇಂಥ ಒಂದು ವಿಶೇಷತೆಗಳನ್ನ ನಾವು ಹಳೆ ದೇವಾಲಯಗಳಲ್ಲಿ ಮಾತ್ರ ಕಾಣ್ಬೋದು. ಆ ಹೆಮ್ಮೆಯ ವಿಷಯ ಏನು ಅಂತಂದ್ರೆ ಇದು ವಿಜಯನಗರ ಅರಸರ ಒಂದು ಸಾಮಂತ ದೇಶವಾಗಿತ್ತು, ಅಂದ್ರೆ ಒಂದು ಅವರ ಅಧೀನದಲ್ಲಿದ್ದಂತಹ ಒಂದು ಸಂಸ್ಥಾನ ಆಗಿತ್ತು ಅಂತ ಹೇಳೋಕೆ ಹೆಮ್ಮೆ ಆಗುತ್ತೆ. ಧನ್ಯವಾದಗಳು. ನೋಡ್ತಾ ಇರ್ಬೋದು ಎಷ್ಟು ಹಾಳಾಗಿದೆ. ಕಳಲೆ ಪಾಳೆಗಾರರ ಒಂದು ಆಳ್ವಿಕೆಯ ಅವಧಿಯಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಸ್ವಲ್ಪ ರಾಜರ ಶಿಲ್ಪಗಳ ತರನೇ ಇದಾವೆ.
ಈ ಇಷ್ಟು ಮಾಹಿತಿ ಕಳಲೆಯ ಸೋಮೇಶ್ವರ ದೇವಾಲಯಕ್ಕೆ ಸಂಬಂಧಪಟ್ಟಿದ್ದಾಗಿದ್ದು, ಮುಂದಿನ ಸಂಚಿಕೆಗಳಲ್ಲಿ ಲಕ್ಷ್ಮೀಕಾಂತ ದೇವಾಲಯವನ್ನು ಪರಿಚಯಿಸಿ ಹಾಗೂ ಆ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೊಡ್ತೀನಿ.